ಎಲ್ರಿಗೂ ನಮಸ್ಕಾರ. ನಿಮಗೆ ಗೊತ್ತಿರೋ ನಾನು ಶ್ವೇತಾ, ಇದು ನನ್ನyoutube channel quick facts official. ಇವತ್ತು ಮುಖಪಟದಲ್ಲಿ ನೋಡಿರೋ ಥರನೇ ಬಿ ಸರೋಜಾದೇವಿಯವ್ರ ಬಗ್ಗೆ ಮಾಡ್ತಾಯಿದ್ದೀನಿ. ಇದರ ಸಹಜ ಮಾಹಿತಿನ ಇಗ್ನೋರ್ ಮಾಡ್ತೀನಿ, ಆಶ್ಚರ್ಯಕರ ಮಾಹಿತಿ ಮಾತ್ರ ಹಾಕ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಪಕ್ಕದಲ್ಲೇ ಕಾಣೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಅದರಿಂದ ನಾ ಮಾಡೋ ಹೊಸ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ತಲುಪತ್ತೆ. ಬನ್ನಿ ಶುರು ಮಾಡೋಣ. ಇವರು ಜೂನ್ 7, 1938 ಮೈಸೂರಿನಲ್ಲಿ ಜನಿಸ್ತಾರೆ. ಇವರ ಪ್ರಮುಖ ಪಾತ್ರಗಳು ಶ್ರೀ ಕೃಷ್ಣಾರ್ಜುನ ಯುದ್ಧಂ 1963, ಬೇಟಿ ಬೇಟಿ 1964 ಮತ್ತು ವೀರ ಪರಶುರಾಮ 1978. ಇವರೊಬ್ಬರೇ ಕನ್ನಡ ಚಲನಚಿತ್ರದ ಮಹಾನಟಿ ಎಂದರೆ ತಪ್ಪಾಗಲಾರದು. ಏಕೆಂದರೆ 154 ಚಲನಚಿತ್ರಗಳಲ್ಲಿ ಮುಖ್ಯ ನಾಯಕಿಯಾಗಿ ಅಭಿನಯಿಸಿದ್ದಾರೆ. ಅದು ಕೇವಲ 23 ವರ್ಷಗಳಲ್ಲಿ, 1955ರಿಂದ 1978ರವರೆಗೆ. ಅಷ್ಟೇ ಅಲ್ಲದೆ 161 ಚಲನಚಿತ್ರಗಳಲ್ಲಿ ಒಂದರಿಂದ ಒಂದಂತೆ ಅಭಿನಯಿಸಿ ವಿಶ್ವದಾಖಲೆಯನ್ನು ಬರೆದವರು ಈಕೆ. 1967ರಲ್ಲಿ ಅವರ ವಿವಾಹದ ಕಾರಣದಿಂದ ಅವರು ಚಲನಚಿತ್ರದ ಅಭಿನಯದಿಂದ ಸ್ವಯಂ ನಿವೃತ್ತಿ ಹೊಂದುತ್ತಾರೆ. 1968ರಿಂದ ಯಾವ ಚಿತ್ರದಲ್ಲೂ ಅಭಿನಯ ಮುಂದುವರಿಯುವುದಿಲ್ಲ. ಆದರೆ 1969ರಲ್ಲಿ ಮುಂಬೈನಲ್ಲಿ ನಡೆದ ಆರಾಧನಾ ಎಂಬ ಹಿಂದಿ ಚಿತ್ರದ ಪ್ರೀಮಿಯರ್ನಲ್ಲಿ ಭಾಗವಹಿಸಿದರು. MGR ಮತ್ತು ದಿಲೀಪ್ ಕುಮಾರ್ ರವರು ಚಿತ್ರರಂಗದಲ್ಲಿ ಅಭಿನಯವನ್ನು ಮುಂದುವರೆಸಿ ಇನ್ನು 12 ವರ್ಷದ ಅಭಿನಯ ಮಾಡುವ ಸಾಮರ್ಥ್ಯ ನಿಮಗೆ ಇದೆ ಎಂದು ಪ್ರೋತ್ಸಾಹಿಸಿದರು. ಆ ನಂತರದಲ್ಲಿ 1985ರವರೆಗೆ ಬಣ್ಣ ಹಚ್ಚಿದ ಮಹಾನ್ ಕಲಾವಿದೆ ಈಕೆ. ತಾಯಕತ್ಯ ತನಯಂ ಎಂಬ ಚಿತ್ರವು 62ನೇ ಚಿತ್ರವಾಗಿದ್ದು ಮಹಿಳಾ ಮುಖ್ಯ ನಟಿಯಾಗಿ ಅಭಿನಯಿಸಿದರು. ಅದು 8 ವರ್ಷದ ಒಳಗೆ ಇದ್ದ ಕಾರಣ ವಿಶ್ವದಾಖಲೆ ಸೇರಿದೆ. ಇವರದ್ದು ವರ್ಷಕ್ಕೆ ಒಂದಾದರೂ ಬಿಡುಗಡೆ ಆಗುತ್ತಿತ್ತು, ಅದು ಮುಖ್ಯ ಪಾತ್ರದಲ್ಲಿ. ಮತ್ತು 161 ಚಿತ್ರದಲ್ಲಿ 147 ಚಿತ್ರಗಳು ಸರ್ಟಿಫೈಡ್ ಬಾಕ್ಸ್ ಆಫೀಸ್ ಹಿಟ್ಸ್ ಆಗಿದೆ. ಇವರು ಆ ಕಾಲಘಟ್ಟದ ಬಹು ಪ್ರಖ್ಯಾತರಾದ ಮತ್ತು ಬಹು ಬೇಡಿಕೆಯಲ್ಲಿದ್ದ ನಟಿ. ಅದು 1959 ಮತ್ತು 65ರ ಸಮಯ. 1967ರಿಂದ ಕನ್ನಡ ಮತ್ತು ತೆಲುಗು ಚಿತ್ರರಂಗದಲ್ಲಿ ಬಹಳ ಬೇಡಿಕೆಯಲ್ಲಿದ್ದರು ಮತ್ತು ಅತಿ ಹೆಚ್ಚು ಸಂಭಾವನೆ ಪಡೆಯುತ್ತಿದ್ದ ನಟಿಯಾಗಿದ್ದಾರೆ. ಆನಂತರದಲ್ಲಿ 1980ರಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಹೆಚ್ಚು ಸಕ್ರಿಯವಾಗಿದ್ದು ತಮಿಳು ಚಿತ್ರಗಳಲ್ಲಿ ಕಾಣಿಸಿಕೊಳ್ಳುವುದು ಕೊಂಚ ಕಡಿಮೆಯಾಯಿತು. ಇವರು ಜನಸೇವೆಯಲ್ಲೂ ಅಷ್ಟೇ ಸಕ್ರಿಯವಾಗಿದ್ದವರು. ಕಂಪ್ಯೂಟರ್ ಸೈನ್ಸ್ ಹಾಲ್ನನ್ನು ಪೂರ್ಣ ಪ್ರಜ್ಞಾ ಸ್ಕೂಲ್ಗೆ ಡೊನೇಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಅಂಗವಿಕಲರಿಗೆ ಕ್ಲೂನಿ ಕಾನ್ವೆಂಟ್ ಮಲ್ಲೇಶ್ವರಂನಲ್ಲಿ ಸ್ಥಾಪಿಸಿದ್ದಾರೆ. ಅಲ್ಲದೆ ಸುಮಾರು ಚಾರಿಟಬಲ್ ಟ್ರಸ್ಟ್ನನ್ನು ಅವರ ಗಂಡ ಮತ್ತು ಮಗಳ ನೆನಪಿಗಾಗಿ ಸ್ಥಾಪಿಸಿದ್ದಾರೆ.
ಇವರು 14 ಜುಲೈ 2025 87 ವರ್ಷದ ಸಾರ್ಥಕ ಬದುಕು ನಡೆಸಿ ಮರಣ ಹೊಂದಿದರು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಹೊಸಬ್ರಾಗಿದೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಆದ್ದರಿಂದ ನಾ ಮಾಡೋ ಹೊಸ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ತಲುಪತ್ತೆ. ಮುಂದಿನ ವಿಡಿಯೋದಲ್ಲಿ ಏನಾದರೂ ಒಂದು ಆಶ್ಚರ್ಯಕರ ಮಾಹಿತಿ ಜೊತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.